ನಾವು mantralayam ದಲ್ಲಿ ನೋಡಿದ್ರೆ ಆ್ಯಕ್ಚುಲಿ ಆ ಮೂಲ ಬೃಂದಾವನದ ಎದುರಿಗೇನೆ ಹನುಮಂತ ದೇವ್ರದ್ದು ವಿಗ್ರಹ ನೋಡ್ತೀವಿ. ನಾವು ಕ್ಯೂನಲ್ಲಿ ಬಂದರೆ ಫಸ್ಟು ಹನುಮಂತ ದೇವ್ರ ಕಡೆಯಿಂದ ಬಂದು ಆಮೇಲೆ mantralayam ದಲ್ಲಿ ಬರ್ತೀವಿ.
ಹೌದು ಹೌದು,
ಅಂದರೆ ಅವರು ಯಾವಾಗಲೂ ನೋಡ್ತಾ ಇದ್ದಾರೆ ಅಂತನ ಆ ಪ್ರಾಣತತ್ವವನ್ನು ಉಪಾಸನೆ ಮಾಡ್ತಾ ಇದ್ದಾರೆ
ಓ ಖಂಡಿತ ಖಂಡಿತ. ಅವರು ಅವರು ಒಳಗೂ ನೋಡ್ತಾರೆ. ಅವರು ದೇವಸ್ವಭಾವ ಅಂತ ಹೇಳಿದಂತೆ ಅವರ ಶಕ್ತಿ, ಅವ ಅವರ ಉಪಾಸನೆಯನ್ನು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ನಮಗೆ ನೆನಪಾಗಲಿ ಅಂಥೇಳಿ ಎದುರುಗಡೆ ಆಮೇಲೆ ಮುಂದೆ ಬಂದವರು ಅದನ್ನು ಸ್ಥಾಪನೆ ಮಾಡಿದ್ದು.
ಈ ಥರ ಎದುರುಗಡೆ.
ಹೀಗಾಗಿ ಅವರು ರಾಯರಿಗೂ ಪ್ರಾಣದೇವರಿಗೂ ಬಿಡಿಸಲಾಗದ ನಂಟು ಅಂತೂ ಅಷ್ಟು ಅದ್ಭುತವಾದದ್ದು.
ಹ್ಞೂ ಹ್ಞೂ ಹ್ಞೂ
ಈ ಎಲ್ಲದರ ಹಿನ್ನೆಲೆಯಲ್ಲಿ ನಮ್ಮಲ್ಲಿ ಪ್ರಾಣದೇವರ ಚಿಂತನೆ, ಮಹಿಮೆಯನ್ನು ತಿಳಿಸುವಂಥ ಅನೇಕ ಕೃತಿಗಳು, ಅನೇಕ ಉಪಾಸನೆಗಳು, ಅನೇಕ ಥರದ ಪೂಜೆಗಳು. ಹನುಮದ್ ವ್ರತ ಅಂತ ಬರುತ್ತೆ, ಆವಾಗ ಅದರ ಅನುಷ್ಠಾನ, ಹನುಮ ಜಯಂತಿ ಅಂತ ಬಂದಾಗ ಅನುಷ್ಠಾನ, ನಿತ್ಯದಲ್ಲೂ ಕೂಡ ಬೇರೆ ಬೇರೆ ರೂಪದಿಂದ ಹೇಳ್ತಕ್ಕಂಥದ್ದು. ನಮ್ಮಲ್ಲಿ ನೀವು ನೋಡಿರಬಹುದು, ಈ ರಂಗೋಲಿ ಹಾಕಬೇಕಾದ್ರೆ ಸಂಜೀವಿನಿ ಗುಡ್ಡ ಅಂತ ಒಂದು ಹಾಕ್ತಾರೆ.
ಹಾಂ
ನಮ್ಮ ತಾಯಿಯವರೇ ಹಾಕ್ತಾರೆ, ಎಲ್ಲ ಹೆಣ್ಮಕ್ಳು ಹಾಕ್ತಾರೆ. ಅದರ ಹಿಂದೆ ಎಷ್ಟು ಅದ್ಭುತವಾದ ಒಂದು ತತ್ವ ಇದೆ ಅಂತಂದರೆ, ನಿಮಗೆ ಎಂಥ ಫಲ ಬೇಕೋ ಅಂಥದ್ದನ್ನೆಲ್ಲ ರಂಗೋಲಿಯಲ್ಲಿ ಹಾಕ್ರಿ ಅಂತ. ಯಾರು ಸಂಜೀವಿನಿ ಗುಡ್ಡದ ರಂಗೋಲಿ ಹಾಕ್ತಾರೆ ಅವರ ಕೆಲಸಗಳೆಲ್ಲ ತುಂಬ ಸುಲಭವಾಗಿ ಆಗ್ತವೆ ಅಂತ. ಇದನ್ನು ಯಾರು ಬೇಕಾದ್ರೂ ಟೆಸ್ಟ್ ಮಾಡಿ ನೋಡ್ಬೋದು.
ಹ್ಞೂ ಹ್ಞೂ
ತುಂಬ ಅಪರೂಪಕ್ಕೆ ಪ್ರಬಲವಾದ ಕರ್ಮ ಇದ್ದರೆ ಕೆಲವು ಆಗೋದಿಲ್ಲ, ಇಲ್ಲಾಂದರೆ ನಾರ್ಮಲ್ಲಿ ಯಾವುದೋ ಕೆಲಸ ತುಂಬ ಸ್ಟ್ರಕ್ ಆಗ್ತಾಯಿದೆ, ತುಂಬ ತೊಂದರೆ ಆಗ್ತಾಯಿದೆ ಅಂತಂದರೆ ದೇವರ ಎದುರುಗಡೆ, ಈಗ ಹೆಣ್ಣುಮಕ್ಕಳು ಅವರ ಗಂಡನ ಪರವಾಗಿ, ಮನೆಯ ಮಕ್ಕಳ ಪರವಾಗಿ ದೇವರ ಎದುರಿಗೆ ನಿತ್ಯ ಮೊದಲು ಏಳು ಐದು ಮೂರು ಎರಡು ಒಂದು ಹೀಗೆ ಅದನ್ನು ಹಾಕಿ ಅರಶಿನ ಕುಂಕುಮ ಅದರ ಮೇಲೆ ಏರಿಸಿ ಸಂಜೀವ ಗುಡ್ಡವನ್ನು, ಆ ಪರ್ವತ ಅಂದರೆ ಅಷ್ಟು ದೊಡ್ಡ ಪರ್ವತವನ್ನು ನೀವು ಒಂದೇ ಕೈಯಿಂದ ಅಷ್ಟು ಸುಲಭವಾಗಿ ತಂದು, ಹಾಗೆ ನಮ್ಮ ಜೀವನದ ಎಲ್ಲ ಕಷ್ಟಗಳನ್ನು ಸುಲಭವಾಗಿ ನಡ್ಕೊಂಡು ಹೋಗ್ಬಿಡುತ್ತೆ.
ಹಾಂ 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 ಓ ಓ ಅದು ಸಂಜೀವನ ಪರ್ವತನ ಅದು ಅದು ಹಾಕೋದು ಅಂದರೆ. ಓಹೋ
ಸೊ ಏನೋ ಫೈನಾನ್ಸ್ ಸಮಸ್ಯೆ ಇದ್ದರೆ ಎಲ್ಲಿಂದನೋ ಏನೋ ದುಡ್ಡು ಬರುತ್ತೆ, ಏನೋ ಆಗುತ್ತೆ, ಏನೋ ಕಷ್ಟಗಳಿದ್ದರೆ ಕಷ್ಟಗಳು ಬರಬಾರ್ದಂತಿಲ್ಲ. ಆ್ಯಕ್ಚುಲಿ ನಾವು ಅಯೋಗ್ಯವಾದದ್ದನ್ನು ಬಯಸಬಾರ್ದು, ಕಷ್ಟಗಳು ಬರಬಾರ್ದು ಅಂತ ಹೇಳೋ ಹಾಗಿಲ್ಲ. ಯಾಕೆಂದರೆ ನಮ್ಮ ಕರ್ಮಗಳು ಆ ಥರ ಕೂತಿರ್ತವೆ. ಕಷ್ಟಗಳು ಬಂದರೂ ಅದು ಪರಿಹಾರ ಆಗಲಿ, ಅದನ್ನು ಎದುರಿಸುವಂತಹ ಶಕ್ತಿ ನಮಗೆ ಬರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಬೇಕಲ್ಲ, ಅದನ್ನು ಇಲ್ಲಿ ಹೇಳ್ತಾರೆ. ನಮ್ಮ ತಾಯಿಯವರು ಅದನ್ನು ಬಹಳ ಒತ್ತು ಕೊಟ್ಟು ಹೇಳ್ತಾ ಇದ್ರು. ಅನೇಕ ಜನರಿಗೆ ಈ ಗು ಸಂಜೀವಿನಿ ಗುಡ್ಡ ಗುಡ್ಡದ ರಂಗೋಲಿ ಹಾಕ್ರಿ, ನಿಮ್ಮ ಕೆಲಸ ಎಲ್ಲ ಸುಲಭ ಆಗ್ತವೆ.
ಹಾಂ ಹಾಂ ನಾನು ನೋಡಿದ್ದೆ ಈ ಥರ ರಂಗೋಲಿ ಹಾಕಿರೋದು ಬಹಳಷ್ಟು ಕಡೆ ನೋಡಿದ್ದೆ. ಆದರೆ ಅದು ಸಂಜೆ ಏನೋ ಒಂದು ಪ್ಯಾಟ್ರನ್ ಅಷ್ಟೇ ಅಂತ ಅಂದ್ಕೊಂಡಿದ್ದೆ ಹೊರತು ಅದ್ರ ಹಿಂದೆ ಇಷ್ಟೊಂದು ಆ ಪರಿಹಾರಗಳನ್ನು, ಸಮಸ್ಯೆಗಳನ್ನು ಪರಿಹಾರ ಮಾಡುವಂತಹ ದೊಡ್ಡ ಶಕ್ತಿ ಇದೆ ಅನ್ನೋದು ನೀವು ಹೇಳಿದ ಮೇಲೇ ಗೊತ್ತಾಗಿದ್ದು.
ಹಾಂ, ನೀವು ನೋಡಿದರೆ ನೀವು ನೋಡಿದರೆ ಇಡೀ ಭಾರತದಲ್ಲಿ ಹನುಮಂತ ದೇವರ ದೇವಸ್ಥಾನಗಳು ಸಿಕ್ಕಾಪಟ್ಟೆ ಇವೆ. ನೀವು ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ದರ್ಶನ ಮಾಡಲಿಕ್ಕೆ ಎಷ್ಟು ಕಷ್ಟಪಡಬೇಕೋ ಅಲ್ಲಿ hanuman ಗಡಿಯಲ್ಲಿ ದರ್ಶನ ಮಾಡಲಿಕ್ಕೂ ಅಷ್ಟು ಕಷ್ಟಪಡಬೇಕು.
ಹೌದು.
ಅಷ್ಟು ಜನ ಸೇರ್ತಾರೆ. ಹಾಗೆ ಎಲ್ಲ ಕಡೆ ಊರೂರು ಗ್ರಾಮ ಗ್ರಾಮಗಳಲ್ಲಿ ಹನುಮಂತ ದೇವರ ಇದು. ವ್ಯಾಸರಾಜರು ಏಳ್ನೂರ ಮೂವತ್ತೆರಡು ಕಡೆ ಯಾಕೆ ಮಾಡಿದರು ಅಂತಂದರೆ ರಕ್ಷಣೆಗೋಸ್ಕರ ಅಂತಾನೆ.
ಹ್ಞೂ
ಪ್ರಾಣದೇವರಿದ್ದಲ್ಲೂ ಒಂದು ರಕ್ಷಣೆ ಇರುತ್ತೆ. ಆ ಪ್ರಾಣದೇವರ ಉಪಾಸನೆ ಅದು ಎಷ್ಟು ಜಾಸ್ತಿ ಆಗುತ್ತೆ ಅಷ್ಟು ಸಮಾಜಕ್ಕೂ ಭದ್ರತೆ, ಮನೆಗೂ ಭದ್ರತೆ, ಮನಸ್ಸಿಗೂ ಭದ್ರತೆ. ಸೊ ಅದು ಅಲ್ಲಿಗೆ ಬರಬೇಕು. ಅಲ್ಟಿಮೇಟ್ಲಿ ಆಧ್ಯಾತ್ಮಿಕ ನಮ್ಮ ಒಳಗೆ ಆ ಸಾಧನೆ ನಡಿಬೇಕು. ಇನ್ನೊಂದು ಒಂದು ಮಾತನ್ನು ಹೇಳ್ತಿರ್ತಾರೆ, ರಾಮನನ್ನು ಇಲ್ಲಿಗೆ ಕರೆಯೋದು ಬಹಳ ಸುಲಭ ಅಂತ. ಹೇ, ರಾಮದೇವರು ಇಲ್ಲಿ ಹೆಂಗೆ ಬರ್ತಾರೆ, ನನ್ನ ಹತ್ರ ಹೆಂಗೆ ಬರ್ತಾರೆ ಅವರು ಅಂತಂದರೆ ಭಾಳ ಸುಲಭ, ಹನುಮಂತ ಬಂದರೆ ರಾಮ ಬಂದುಬಿಡ್ತಾನೆ ಅಂತ. ಹೇ, ಇನ್ನೂ ಕಷ್ಟ ಆಯ್ತಲ್ಲ, ಹನುಮಂತನ ಇಲ್ಲಿ ಕರ್ಕೊಂಡು ಬರೋದು ಹೇಗೆ ಅಂತಂದರೆ, ಅದಕ್ಕೆ ಶ್ರೀರಾಮ ಜಯರಾಮ ಜಯ ಜಯರಾಮ, ಶ್ರೀರಾಮ ನಾಮವನ್ನು ಭಕ್ತಿಯಿಂದ ಒಬ್ಬ ಭಜನೆ ಮಾಡಲಿಕ್ಕೆ ಶುರು ಮಾಡಿದರೆ ನಮಗೆ ಗೊತ್ತಿಲ್ಲ ಇಲ್ಲಿ ಬಂದುಬಿಟ್ಟಿರ್ತಾರಂತೆ. ಅಷ್ಟು ಅಂದರೆ ಹನುಮಂತ ದೇವರ ಪ್ರಾಣದೇವರ ವೈಶಿಷ್ಟ್ಯ ಅಂತಂದರೆ ಅವರು ಅಷ್ಟು ಇವಾಗ ಹೇಳಿದಂತೆ ಎರಡನೇ ಸ್ಥಾನದಲ್ಲಿದ್ದಾರೆ, ಇಡೀ ಜಗತ್ತಿನ ಮೇಲೆ ಅವರಿಗೆ ಹಿಡಿತಾ ಇದೆ, ಅದೆಲ್ಲ ಇದ್ರೂ ರಾಮ ಅಂತ ಯಾರು ನೆನಪು ಮಾಡಿ ನೆನೆಸ್ಕೊಳ್ತಾರೆ ಅವರ ಮೇಲೆ ಅಷ್ಟು ಕರುಣೆಯನ್ನು ತೋರಿಸಿ ಅವರು ಬಂದು ಅವರಿಗೆ ಸಹಾಯ ಮಾಡ್ತಾರೆ. ಹೀಗೆ ನಮ್ಮ ಇಡೀ ಪರಂಪರೆಯಲ್ಲಿ ಪ್ರಾಣದೇವರ ಬಗ್ಗೆ ಬಹಳ ಸುಂದರವಾದ, ಬಹಳ ಅದ್ಭುತವಾದ, ನಮ್ಮ ದಿನದಿನದ ಸಮಸ್ಯೆಗಳನ್ನು ಪರಿಹಾರ ಮಾಡುವಂತಹ ಒಂದು ಮುಖದಿಂದ ಹಿಡಿದು ಮೋಕ್ಷದವರೆಗೆ ನಮ್ಮನ್ನು ಕರ್ಕೊಂಡು ಹೋಗುವಂತಹ ಪ್ರಾಣದೇವರ ಒಂದು ಸುಂದರವಾದ ಚಿತ್ರಣವನ್ನು ಶಾಸ್ತ್ರಗಳಲ್ಲಿ ಏನು ಕಟ್ಟಿಕೊಟ್ಟಿದ್ದಾರೆ, ಅದನ್ನು ರಾಯರು ನಮಗೆ ತಮ್ಮ ಗ್ರಂಥಗಳಲ್ಲಿ ಹೆಜ್ಜೆ ಹೆಜ್ಜೆಗೆ ತಿಳಿಸಿಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ಬೋದು. ಮತ್ತು ರಾಯರು ಕಂಡ ಪ್ರಾಣತತ್ವ ಅಂತ ಬಂದಾಗ ಇನ್ನೊಂದು ಮಾತನ್ನು ಹೇಳಬೇಕು ಅನಿಸುತ್ತೆ ನನಗೆ. ಅವರು ಈ ಶಬ್ದವನ್ನು ತುಂಬ ಕಡೆ ಬಳಸಿದ್ದಾರೆ. ಕಲ್ಯಾಣ ಗುಣಪೂರ್ಣಾಯ ದೋಷದೂರಾಯ ವಿಷ್ಣವೇ ನಮಃ ಶ್ರೀ ಪ್ರಾಣನಾಥಾಯ ಭಕ್ತಾಭೀಷ್ಟ ಪ್ರದಾಯಿನೇ ಅಂತ. ಇದನ್ನು ಇದೇ ಶ್ಲೋಕವನ್ನು ಬೇರೆ ಬೇರೆ ಹೇಳ್ತಾರೆ, ಆದರೆ ಎಲ್ಲ ಕಡೆಯಲ್ಲೂ ಶ್ರೀ ಪ್ರಾಣನಾಥ ಅನ್ನುವಂಥ ಒಂದು ಶಬ್ದವನ್ನು ಬಳಸಿದ್ದಾರೆ. ಇದು ನಮಗೆ ಗ್ರಂಥಗಳಲ್ಲಿ ಮೊದಲು ಸಿಗ ಸಿಗೋದು ನಾರಾಯಣ ಪಂಡಿತರು ಕಲ್ ಕಾಂತಾಯ ಕಲ್ಯಾಣ ಗುಣೈಕಧಾಮ್ನೇ ನವದ್ಯುನಾಥ ಪ್ರತಿಮ ಪ್ರಭಾಯ ನಾರಾಯಣಾಯ ಅಖಿಲ ಕಾರಣಾಯ ಶ್ರೀ ಪ್ರಾಣನಾಥಾಯ ನಮಸ್ಕರೋಮಿ ಅಂತ ಅಲ್ಲಿ ಬಳಸಿದ್ದಾರೆ. ಅದು ಸ್ವಾರಸ್ಯ ಅಂತಂದರೆ ಅವರ ಆ ಗ್ರಂಥಕ್ಕೆ ಪೂರ್ವಾಶ್ರಮದಲ್ಲಿ ಮೊದಲು ಅವರು ವ್ಯಾಖ್ಯಾನ ಮಾಡಿದ್ದು ರಾಯರು. ಆಮೇಲೆ ಆ ಶಬ್ದವನ್ನು ಅವರು ತುಂಬ ಗ್ರಂಥಗಳಲ್ಲಿ ಬಳಸಿದ್ದಾರೆ. ಅವರು ತಮ್ಮ ತತ್ವಮಂಜರಿ ಅನ್ನೋ ಗ್ರಂಥದಲ್ಲಿ ನಾರಾಯಣ ಪಂಡಿತಾಚಾರ್ಯ ಹೆಸರನ್ನು ಉಲ್ಲೇಖ ಮಾಡ್ತಾರೆ, ಅವರ ಶ್ಲೋಕವನ್ನು ಉಲ್ಲೇಖ ಮಾಡ್ತಾರೆ. ಹೀಗಂತೂ ನಾರಾಯಣ ಪಂಡಿತರ ಬಗ್ಗೆ ಒಂದು ರಾಯರಿಗೆ ವಿಶೇಷವಾದಂತಹ ಸಂಬಂಧ.
ಆ ಶಬ್ದ ನೋಡ್ರಿ, ಶ್ರೀ ಪ್ರಾಣನಾಥ ಅಂತಿದೆ. ಇದಕ್ಕೆ ಎರಡು ಅರ್ಥ ಮಾಡಬಹುದು. ಶ್ರೀ ಲಕ್ಷ್ಮೀದೇವಿಯ ಪ್ರಾಣನಾಥ, ಪ್ರಾಣನಾಥ ಅಂತಂದರೆ ಗಂಡ ಅಂತ ಇದು ಒಂದು ಅರ್ಥ.
ಗಂಡ ಗಂಡ ಹಾಂ,
ಆದರೆ ಇನ್ನೊಂದು ಬಹಳ ಸ್ವಾರಸ್ಯ, ಶ್ರೀ ಅಂತ ಈ ಕಡೆ, ನಾಥ ಅಂತ ಈ ಕಡೆ, ಮಧ್ಯದಲ್ಲಿ ಪ್ರಾಣ. ಅಂದರೆ ತಂದೆ ತಾಯಿಗಳ ಮಧ್ಯದಲ್ಲಿ ಮಗು ಕೂತಿರುವಂಥ ಒಂದು ಚಿತ್ರಣ
ಫ್ಯಾಂಟಾಸ್ಟಿಕ್.
ಇದು. ಏನು ಉಪನಿಷತ್ತುಗಳಲ್ಲಿ ದೇವತೆಗಳೆಲ್ಲ ಅನೇಕ ಸಲ ಹುಟ್ಟಿದ್ದಾರೆ. ಬರೀ ಭಗವಂತನಿಂದ ಹುಟ್ಟಿದ್ದಾರೆ, ಲಕ್ಷ್ಮೀದೇವಿಯಿಂದ ಹುಟ್ಟಿದ್ದಾರೆ, ಆಮೇಲೆ ಅವತಾರಗಳಲ್ಲಿ ಬೇರೆ ಬೇರೆ ಕಶ್ಯಪರಲ್ಲಿ ಅವರವರಲ್ಲಿ ಹುಟ್ಟಿದ್ದಾರೆ ಅಂತೆಲ್ಲ ಇದೆ. ಪ್ರಾಣದೇವರು ಈ ಥರ ಲಕ್ಷ್ಮೀದೇವಿಯಿಂದ ಹುಟ್ಟಿದಾರಲ್ಲ, ಹೀಗಾಗಿ ಲಕ್ಷ್ಮೀನಾರಾಯಣರವರ ತಂದೆ ತಾಯಿ ಅವರ ಮಧ್ಯದಲ್ಲಿ ಕುಳಿತಿರ್ತಕ್ಕಂಥ ಒಂದು ಪ್ರಾಣದೇವರ ಸುಂದರವಾದ ರೂಪ ಇದನ್ನು ಪ್ರ ರಾಯರು ತಮ್ಮ ಗ್ರಂಥಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅವರಿಗೆ ಬರೀ ಹನುಮಂತನನ್ನು ಹನುಮಂತ ಹನುಮಂತ ಅಂತ ಹೊಗಳಿದರೆ ಅವ್ರಿಗೆ ಸಂತೋಷ ಆಗಲ್ಲಂತೆ.
ಹ್ಞೂ ಹ್ಞೂ
ಅವರ ತಂದೆ ತಾಯಿಯನ್ನು ಹೊಗಳಿದ್ರೆ ಮಾತ್ರ ಅವರಿಗೆ, ಅವರು ಸೇರಿಸಿ ಹೇಳಿದಾಗ ಅವರ ಮಹಿಮೆಯನ್ನು ತಿಳಿದು ಇವರ ಮಹಿಮೆ ತಿಳಿದಾಗಲೇ ಅವರಿಗೆ ಸಂತೋಷ ಆಗೋದು.
ಜೊತೆಗೆ ಸೇರಿಸಿ.
ಹೀಗಾಗಿ ಅದೆಲ್ಲವನ್ನೂ ತಿಳಿಸ್ತಕ್ಕಂತಹ ಬಹಳ ಸುಂದರವಾದಂತಹ ಒಂದು ಮಾತು ಇದು ಶ್ರೀ ಪ್ರಾಣನಾಥ ಅನ್ನುವಂಥ ಹೆಸರು. ಅದನ್ನು ರಾಯರು ತುಂಬ ಸಲ ಬಳಸಿ ಹೇಳ್ತಾರೆ. ಹೀಗೆ ಒಂದು ಸ್ಥೂಲವಾದಂತಹ ಒಂದು ಪರಿಚಯ. ಇದನ್ನು ನಾವು ಎಷ್ಟು ಬೇಕಾದರೂ ಬೆಳೆಸ್ಕೊಂಡು ಹೋಗಬಹುದು, ಅವರ ಗ್ರಂಥಗಳಲ್ಲಿ ಇನ್ನೂ ನೋಡ್ತಾ ಹೋಗಬಹುದು. ಆವಾಗ ನಾನು ತಿಳಿಸಿದಂತೆ ಆ ಹತ್ತು ಉಪನಿಷತ್ತುಗಳಲ್ಲಿ ಆರು ಉಪನಿಷತ್ತುಗಳಲ್ಲಿ ತುಂಬ ಸ್ಪಷ್ಟವಾಗಿ ಪ್ರಾಣದೇವರ ಮಹಿಮೆಯನ್ನು ಹೇಳಿದ್ದಾರೆ. ಉಳಿದ ಕಡೆಯೂ ಬೇ ಬೇಕಾದಷ್ಟು ಮುಖಗಳಿಂದ ಬಂದಿದೆ. ಅದನ್ನೆಲ್ಲ ಚಿಂತನೆ ಮಾಡ್ತಾ ಹೋಗಬಹುದು.
ಅಂದರೆ ಆಚಾರ್ಯ ತಾವು ಹೇಳಿದ್ದು ಒಂದು, ಈಗ ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಬಹಳಷ್ಟು ಜನ ರಾಯರ ಭಕ್ತರು ಬರೀ ರಾಯರಿಗೆ ಮಾತ್ರ ನಮಸ್ಕಾರ ಮಾಡ್ತಾರೆ, ಅದರ ಹಿಂದೆ ಪ್ರಾಣದೇವರಿದ್ದಾರೆ ಅಥವಾ ಅಲ್ಲಿರೋ ಲಕ್ಷ್ಮೀ ನಾರಾಯಣರ ರೂಪಗಳು, ಅವರು ಯಾರನ್ನ ಅವರಿಗೆ ಯಾರಿಂದ ಶಕ್ತಿ ಬಂತು ಅದನ್ನು ತಾವು ತಿಳಿಸಿದ್ರಿ. ಎಷ್ಟೋ ಜನ ನಾವು ಆ ಹನುಮಂತ ಅಂದರೆ ಒಂದು ಯಾವುದೋ ತ್ರೇತಾಯುಗದಲ್ಲಿ ಇದ್ದವನು ಅಷ್ಟೇ, ಜೈ ಶ್ರೀರಾಮ್ ಅಂತೀವಿ, ಜೈ ಬಜರಂಗ ಬಲಿ ಅಂತೀವಿ. ಆದರೆ ಜ್ಞಾನಪೂರ್ವಕವಾಗಿ ಅವರಷ್ಟು ದೊಡ್ಡ ತತ್ವ ಅಂತ ತಿಳ್ಕೊಂಡು ಆ ಸ್ಮರಣೆ ಮಾಡಿದ್ರೆ ಆ ಬರೀ ಸ್ಮರಣೆಯಿಂದಾನೇ ನಮ್ಮ ಎಲ್ಲ ಸಮಸ್ಯೆಗಳನ್ನು ಹೋಗಿಸ್ತಾರೆ ಅಂತ ಹೇಳಿದ್ರೆ ಅದು ನನಗೆ ತುಂಬ ಇಷ್ಟವಾದಿದ್ದೊಂದು. ಅಂದರೆ ಎಷ್ಟೋ ಸರಿ ನಾನು ಆ ಶ್ಲೋಕಗಳು ಹೇಳಿದ್ದೀವಿ, ಆದರೆ ಅದ್ರದ್ದು ಹಿಂದೆ ಇಷ್ಟು ಅದು ಅಷ್ಟು ನಾವು ಅದಕ್ಕೆ ಗಮನ ಕೊಟ್ಟಿರಲ್ಲ, ಸುಮ್ಮನೆ ಯಾಂತ್ರಿಕವಾಗಿ ಹೇಳ್ಬಿಟ್ಟಿರ್ತೀವಿ.
ಹೌದು,
ಅದು ಅಷ್ಟು ಬಲ ಇದೆ ಆ ಬರ ಪ್ರಾಣದೇವರಲ್ಲಿ, ಬರೀ ಆ ನಾಮಸ್ಮರಣೆಯಲ್ಲೇ ಆ ಕಷ್ಟಗಳನ್ನ ಪರಿಹಾರ ಮಾಡೋದು. ಇನ್ನೊಂದು ತುಂಬ ಚೆನ್ನಾಗಿ ಹೇಳಿದ್ರಿ, ಒಂದು ಶ್ರೀರಾಮ ಅಂದರೆ ಸಾಕು ಹನುಮಂತ ಬರ್ತಾನೆ, ಹನುಮಂತ ಅಂದರೆ ಶ್ರೀ ಸೊ ಯಾವುದು ಒಬ್ಬರು ಹೇಳಿದ್ರೆ ಇಬ್ಬರು ಬಂದ್ಬಿಡ್ತಾರೆ ಅಂತ ಆಯ್ತು.
ಬರ್ತಾನೆ ಹನುಮಂತ, ಶ್ರೀರಾಮ ಬರ್ತಾನೆ, ಬಂದ್ಬಿಡ್ತಾರೆ
ಈಗ ಒನ್ ಕೆ ಒಂದು ಫ್ರೀ ಅಂತ ನಮ್ಗೆ ಆಫರ್ ಬರುತ್ತಲ್ಲ ಹಾಗೆ.
ಆ ಥರ.
ಸೊ ಒಂದು
ಅದರಿಂದ ನಾಮಸ್ಮರಣೆಗೆ ಅಷ್ಟು ಮಹತ್ವ ಇದೆ. ಈ ಸಂದರ್ಭದಲ್ಲಿ ನಾನು ಬಹಳ ಮುಖ್ಯವಾದಂಥ ಒಂದು ಸಂಗತಿಯನ್ನು ನೆನೆಸ್ಕೊಳ್ಬೇಕು. ಇವತ್ತು ರಾಯರು ಮತ್ತು ಪ್ರಾಣತತ್ವ ಇವೆರಡರ ಬಗ್ಗೆ ಚಿಂತನೆ ನಡೆದಿದೆ.
ನಮ್ಮ ಗುರುಗಳು ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಅವರು ತಮ್ಮ ಜೀವನದ ಉದ್ದಕ್ಕೂ ಪ್ರಾಣದೇವರ ವಿಶೇಷ ಉಪಾಸನೆ ಮಾಡಿದವರು. ಅವರೊಂದು ಪ್ರಾಣದೇವರ ಪ್ರತಿಮೆಯನ್ನು ಇಟ್ಟುಕೊಂಡು ವಾಯುಸ್ಥಿತಿ ಪುರಶ್ಚರಣವನ್ನು ಒಂದು ದಿವಸವೂ ಬಿಡದೆ ಮಾಡ್ತಾಯಿದ್ದರು.
ಹಾಂ ಹಾಂ
ಅದು ಪುರಶ್ಚರಣ ಅಂದರೆ ದೇವರಿಗೆ ಅಭಿಷೇಕ ಮಾಡಿದ ತೀರ್ಥದಿಂದ ವಾಯುಸ್ತುತಿಯನ್ನು ಹೇಳ್ತಾ ಅಭಿಷೇಕ ಮಾಡುವಂಥದ್ದು. ಅದನ್ನು ಆಮೇಲೆ ಅವರು ತಗೊಳ್ತಾ ಇದ್ದರು, ಬೇರೆಯವರು ತಗೊಳ್ತಿದ್ದರು. ಅದು ಬಹಳ ಮಹಿ ಮಹಿಮೆ. ಅವರ ಏನು ಮಹಿಮೆ ಇದೆ ಅದೆಲ್ಲ ಪ್ರಾಣದೇವರ ಮಹಿಮೆ. ಅವರು ಆಶ್ರಮ ತಗೊಂಡಿದ್ದು ಯಂತ್ರೋದ್ಧಾರಕನ ಸನ್ನಿಧಾನದಲ್ಲಿ.
ಹಾಂ ಸನ್ನಿಧಾನ.
ಆ ಯಂತ್ರೋದ್ಧಾರಕನೇ ಅವನ ಅವರ ಒಳಗೆ ಪ್ರವೇಶ ಮಾಡಿಬಿಟ್ನೋ ಏನೋ ಎಂಬಂತೆ ಅವರು ಅಷ್ಟು ಕೆಲಸಗಳನ್ನು ಮಾಡಿದರು.
ಹಾಂ,
ಅವರು ರಾಯರ ಗ್ರಂಥಗಳನ್ನೆಲ್ಲ ಓದಿ ನಮಗೆಲ್ಲ ಅದರ ಪಾಠಗಳನ್ನೆಲ್ಲ ಮಾಡಿ ಅವರ ಬಗ್ಗೆ ವಿಶೇಷವಾದಂತಹ ಭಕ್ತಿ ಬರೋ ಹಾಗೆ ಮಾಡಿದರು ಅವರು ಮತ್ತು ಅವರ ಗುರುಗಳು ವಿದ್ಯಾಮಾನ್ಯ ತೀರ್ಥರು.
ವಿದ್ಯಾಮಾನ್ಯ ತೀರ್ಥ.
ಗುರುವಿನ ಲಕ್ಷಣ ಏನು ಅಂತಂದರೆ ಅದನ್ನು ಮುಕುಂದ ಭಕ್ತಿ ಗುರುಭಕ್ತಿ ಜಾಯೆ ಅಂತ ಹೇಳ್ತಾರೆ. ಗುರು ಭಕ್ತಿ ಮಾಡಿದರೆ ಅದರಿಂದ ಮುಕುಂದ ಭಕ್ತಿ ಹುಟ್ಟಲೇಬೇಕು ಅಂತ. ಗುರುಗಳ ಹತ್ರ ಹೋದರೆ ಅವರು ಮುಂದೆ ಭಗವಂತನ ಹತ್ರ ಕರ್ಕೊಂಡು ಹೋಗೇ ಹೋಗ್ತಾರೆ. ಹೀಗಾಗಿ ನಾವು ರಾಯರ ಹತ್ರ ಹೋದರೆ ಅವರು ಪ್ರಾಣದೇವರ ಹತ್ರ ಕರ್ಕೊಂಡು ಹೋಗೇ ಹೋಗ್ತಾರೆ. ಪ್ರಾಣದೇವರ ಹತ್ರ ಹೋದರೆ ಅವರು ಭಗವಂತನ ಹತ್ರ ಕರ್ಕೊಂಡು ಹೋಗೇ ಹೋಗ್ತಾರೆ.